ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ಶ್ರೀ ಅಮೋಘ ಸಿದ್ಧ ದೇವಸ್ಥಾನದ ಜಾತ್ರೆ ನಡೆಯುತ್ತದೆ. ಈ ವರ್ಷ ಕೂಡ ಶ್ರಾವಣ ನಿಮಿತ್ತವಾಗಿ ಮೂರು ವರ್ಷಕ್ಕೊಮ್ಮೆ ನಡೆಯಲಿರುವ ಜಮಖಂಡಿ ನಗರದಲ್ಲಿರುವ ಶ್ರೀ ಅಮೋಘಸಿದ್ಧ ದೇವಸ್ಥಾನದ ಜಾತ್ರೆ ದಿನಾಂಕ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಮಧ್ಯಾಹ್ನ ಹನ್ನೆರಡಕ್ಕೆ Holige Huggi Mahaprasad ನಡೆಯಲಿರುವ ಭಂಡಾರ ಒಡೆಯನಾದ ಶ್ರೀ ಅಮೋಘ ಸಿದ್ಧ ಜಮಖಂಡಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು.
ಜೀವನದ ಮೌಲ್ಯವನ್ನು ತಿಳಿಸಿ, ಜೀವನದ ಉದ್ದಕ್ಕೂ ನಾವು ಮಾಡಬೇಕಾದ ಮಹತ್ ಕಾರ್ಯವನ್ನು ಹೇಗಿರಬೇಕು ಅನ್ನೋದನ್ನು ಸನ್ಮಾರ್ಗದಲ್ಲಿ ನಡೆಸಲಿಕ್ಕೆ ಇವತ್ತು ಅನ್ನ ಪ್ರಸಾದದ ಮಹತ್ವ, ವಿದ್ಯಾದಾನದ ಮಹತ್ವ, ಸ್ವಾರ್ಥ ಬಿಟ್ಟು ನಿಸ್ವಾರ್ಥದಿಂದ ದುಡಿಯುವಂತಹ ಮಹತ್ವ, ಅಳಿವಿರುವಂತಹ ಒಂದು ಗರ್ವ ಅದನ್ನು ತ್ಯಜಿಸಿ ಎಲ್ಲರ ಜೊತೆಗೆ ಸಾಮಾನ್ಯರಾಗಿ ಬದುಕಿ ಎಲ್ಲರ ಒಂದು ಹಿತಚಿಂತನೆ ಮಾಡುವಂತಹ ಬದುಕು ಎಲ್ಲರಿಗೂ ಆಗಬೇಕು ಎಂಬುದನ್ನು ಕೂಡ ಇವತ್ತು ಈ ಒಂದು ಅಮೋಘ ಸಿದ್ದೇಶ್ವರರು ತಮ್ಮ ಜೀವನ ಚರಿತ್ರೆಯಲ್ಲಿ ಆಚರಿಸಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ಮುತ್ತಿನಕಂಟಿ ಶ್ರೀಗಳು, ಜಮಖಂಡಿ ಜನಪ್ರಿಯ ಶಾಸಕರಾದ ನಾಡೋಜ ಜಗದೀಶ್ ಗುಡಗಂಟಿ, ಜಮಖಂಡಿಯ ಅರ್ಬನ್ ಬ್ಯಾಂಕ್ ಅಧ್ಯಕ್ಷರಾದ Rahul Kaluti ಹಾಗೂ ಮಾಜಿ ಶಾಸಕರಾದ Anand Nyamagouda ಅವರು ಮತ್ತು ಪ್ರಕಾಶ್ ಅರಕೇರಿ, ಪ್ರಶಾಂತ್ ವಾಳೆನವರ್, ಕಮಿಟಿಯ ಮುಖಂಡರು ಹಾಗೂ ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ಉದಯ್ ಹೊಸ್ಮನಿ, ಕೆಎಂಎಂ ಕನ್ನಡ ನ್ಯೂಸ್, ಜಮಖಂಡಿ.